ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾನು ನಿಂಬೆಹಣ್ಣಿನ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಮಗೆ ಒಂದು 50 ನಿಂಬೆಹಣ್ಣು ಬೇಕು. ನೋಡಿ, ಇದು ಡಿಸೆಂಬರ್ ಕಾಲ ಅಲ್ವಾ? ಡಿಸೆಂಬರ್ ಕಾಲದಲ್ಲಿ ನಿಂಬೆಹಣ್ಣು ಚೀಪ್ ರೇಟ್ ಇರುತ್ತೆ. ಹಾಗಾಗಿ ಈ ಕಾಲದಲ್ಲೇ ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿನ ಮಾಡ್ಕೊಬೇಕು. ಮೊದಲಿಗೆ ಒಂದು 50 ನಿಂಬೆಹಣ್ಣ ತೊಗೊಂಬಂದು ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಕೊಳ್ಬೇಕು. ನಿಂಬೆಹಣ್ಣಿನ ಉಪ್ಪಿನಕಾಯಿನ ದಿನ ಒಂದು ಚಮಚ ಊಟದ ಜೊತೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇದನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಡೈಲಿ ವಿಟಮಿನ್ ಸಿ ಟ್ಯಾಬ್ಲೆಟ್ ತಿನ್ನೋ ಬದಲು ಈ ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ನಿ. ದಿನ ಒಂದು ಹೋಳು ತಿನ್ನೋದ್ರಿಂದ ನಮಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಅದನ್ನೆಲ್ಲ ತೊಳೆದು ಒರೆಸಿ ಇಟ್ಕೋಬೇಕು. ಅದರಲ್ಲಿ ನೀರೆಲ್ಲ ಇರಬಾರ್ದು. ಆಮೇಲೆ ಒಂದು ನಿಂಬೆ ಹಣ್ಣನ್ನು ಈ ಥರ 4 ಹೋಳು ಮಾಡಿಕೊಂಡು ಹಚ್ಚಿಟ್ಕೊಳ್ಬೇಕು. ಈ ಥರ ನಾವು ಹಚ್ಚಿಟ್ಕೊಳ್ಬೇಕಾಗತ್ತೆ ಸಣ್ಣದಾಗಿ. ಒಂದು ನಿಂಬೆಹಣ್ಣನ್ನು 4 ಹೋಳು ಮಾಡಿ ಎತ್ತಿಟ್ಕೊಳ್ಬೇಕು. ಆಮೇಲೆ ಇದನ್ನು ಹೈ BP ಇರೋರು ಕೂಡ ಯೂಸ್ ಮಾಡ್ಬೋದು. ಯಾಕೆ ಅಂತ ಅಂದರೆ ಅವ್ರ ಡಾಕ್ಟ್ರು ಸಲಹೆ ಜೊತೆಗೆ ಊಟದ ಜೊತೆ ಒಂದು ಉಪ್ಪಿನಕಾಯಿ ಸೇರಿಸ್ಕೊಂಡ್ರೆ ಸಾಕು. ಇದರಲ್ಲಿ vitamin C, potassium, iron, calcium ಅಧಿಕ ಪ್ರಮಾಣದಲ್ಲಿರೋದ್ರಿಂದ ನಮ್ಮ ಬಾಡಿಯೊಳಗೆ ಏನು ರಕ್ತ ಸಂಚಾರ ಇರುತ್ತಲ್ಲ ಅದು ಸರಾಗವಾಗಿ ನಡೆಯುತ್ತೆ. ನೋಡಿ, ನಮಗೆ ಉಪ್ಪಿನಕಾಯಿಗೆ ಏನೇನು ಬೇಕು? ಉಪ್ಪು, ಅಚ್ಕಾರದ ಪುಡಿ, ಆಮೇಲೆ ಮೆಂತೆ ಮತ್ತು ಸಾಸಿವೆ, ಇಷ್ಟು ಬೇಕಾಗತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಅಂದರೆ, ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಹಿಡಿ ಮೆಂತೆ ಕಾಳನ್ನ ಹಾಕಿ ಚೆನ್ನಾಗಿ ಅದನ್ನು ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ಆ ಮೆಂತೆಕಾಳು ಚೆನ್ನಾಗಿ ಫ್ರೈ ಆಗಬೇಕು. ಮೆಂತೆಕಾಳು ಹಾಕೋದ್ರಿಂದ ಭಾಳ ರುಚಿ ಕೊಡುತ್ತೆ ಉಪ್ಪಿನಕಾಯಿಗೆ. ಆಮೇಲೆ ಒಂದು ಹಿಡಿ ಸಾಸಿವೆನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸಾಸಿವೆ ಈ ಥರ ಚಟಪಟ ಚಟಪಟ ಅಂದ ತಕ್ಷಣವೇ ತೆಗೆದುಬಿಡಬೇಕು. ಆಮೇಲೆ ಒಂದು 300 ಗ್ರಾಮ್ ಎಣ್ಣೆನ ಅದನ್ನು ಕಾಯಿಸಿ ನಾವು ಎತ್ತಿಟ್ಕೋಬೇಕಾಗತ್ತೆ. ಅದು ಕಾದಿ ಆರಬೇಕಾಗತ್ತೆ ನಮಗೆ. ಈ ಎಣ್ಣೆಗೆನೇ ಒಂದು ಸ್ವಲ್ಪ ಇಂಗಿನ ಪುಡಿನ ಹಾಕಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಎಣ್ಣೆ ಕಾದ್ಮೇಲೆ ಈ ಇಂಗಿನ ಪುಡಿನ ಹಾಕಿ ಅದನ್ನು ಆರಕ್ಕೆ ಬಿಟ್ಬಿಡಬೇಕು.
ಅದು ಎಣ್ಣೆ ಆರಿದ ಮೇಲೇ ಉಪ್ಪಿನಕಾಯಿ ಹಾಕಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಅದು ಎಣ್ಣೆ ವಾಸನೆ ಬಂದುಬಿಡುತ್ತೆ. ನೋಡಿ, ಇವಾಗ ನಾವೇನು ಸಾಸಿವೆ ಮತ್ತು ಮೆಂತ್ಯನ ಇದು ಮಾಡಿದ್ವೋ ಅದು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀವಿ. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಅಂದರೆ, ಉಪ್ಪಿನಕಾಯಿಗೆ ಈ ಉಪ್ಪನ್ನು ಸೇರಿಸ್ಬೇಕು. ಎಷ್ಟು ನಾವು ಪ್ರಮಾಣ ಇರುತ್ತಲ್ಲ, ಈ ಪ್ರಮಾಣ ನೋಡಿಕೊಂಡು ನಾವು ಉಪ್ಪಿನಕಾಯಿಗೆ ಸೇರಿಸ್ಬೇಕಾಗತ್ತೆ. ಇಲ್ಲಿ ನಾವು 1ರಿಂದ 1.5 ಪಾವಷ್ಟು ಉಪ್ಪಿನಕಾಯಿಗೆ ಉಪ್ಪನ್ನು ಹಾಕಿದ್ದೀವಿ ನೋಡಿ ಈ ಹೋಳುಗಳಿಗೆ. ಮತ್ತು ಇದು ನಿಂಬೆಹಣ್ಣನ್ನ ಒಂದು 10-15 ಹಿಂಡಿಟ್ಕೊಬೇಕು. ಏಕಂತಂದರೆ ಆ ಪ್ರಮಾಣ ಎಲ್ಲ ಚೆನ್ನಾಗಿ ಕಲ್ತ್ಕೋಬೇಕಲ್ವ, ಹಾಗಾಗಿ ಮೊದಲೇ ನಾವು ಸ್ವಲ್ಪ ನಿಂಬೆಹಣ್ಣಿನ ನೀರನ್ನ ಹಿಂಡಿಟ್ಕೊಂಡಿರ್ತೀವಿ. ಇವಾಗ ಒಂದೆರಡು ಚಮಚ ಅರಿಶಿನದ ಪುಡಿನ ಹಾಕಿ ಅದು ಚೆನ್ನಾಗಿ ಕಲರ್ ಬರೋಕ್ಕೋಸ್ಕರ ನಾವು ಅದನ್ನು ಚೆನ್ನಾಗಿ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಟ್ಕೋಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಉಪ್ಪಿನಕಾಯಿದು. ಇವಾಗ ಊಟಕ್ಕೆ ಒಂದು ಉಪ್ಪಿನಕಾಯಿ ಇದ್ದರೆ ಸಾಕು, ಒಂದೆರಡು ತುತ್ತು ನಾವು ಜಾಸ್ತಿನೇ ತಿಂತೀವಿ. ಇವಾಗ ನಾವು ಅದು ಮೆಂತೆ ಮತ್ತು ಸಾಸಿವೆನ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಇದನ್ನು ಹಾಕಬೇಕಾದ್ರೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿತ್ತು ಅಂದರೆ ತುಂಬ ಸೂಪರ್ ಒಂದು ಫ್ರ್ಯಾಗ್ರೆನ್ಸ್ ಇತ್ತು, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿತ್ತು. ಅದರದ್ದು ಸ್ಮೆಲ್ ತೊಗೊಳಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಸ್ಮೆಲ್ ಇರುತ್ತೆ ಇದ್ರದ್ದು. ಇವಾಗ ಅಚ್ಕಾರದ ಪುಡಿ ನೋಡಿಕೊಂಡು ಅದು ಕಳ್ತೆಗೆ ತಕ್ಕಂಗೆ ಹಾಕ್ಕೊಳ್ಳಿ. ಎಲ್ಲ ಒಟ್ಟಿಗೆ ಉಪ್ಪು, ಅರಿಶಿನ ಪುಡಿ, ಅಚ್ಕಾರದ ಪುಡಿ ಮತ್ತು ಮೆಂತೆ ಸಾಸಿವೆದು ಪುಡಿ ಎಲ್ಲನೂ ಒಟ್ಟಿಗೆ ಈ ಥರ ಒಂದೊಂದೇ ಒಂದೊಂದೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಚೆನ್ನಾಗಿ ಒಂದು ವಾರ ಅಥವಾ ಒಂದು 20 ದಿವಸ ಅದನ್ನು ಇಟ್ಬಿಟ್ರೆ ನಮ್ಮದು ಉಪ್ಪಿನಕಾಯಿ ರೆಡಿ ಆಗಿಬಿಡುತ್ತೆ. ಭಾಳ ಟೇಸ್ಟ್ ಬರುತ್ತೆ. ಇದೊಂಥರ ಕರ್ನಾಟಕ ಸ್ಟೈಲ್ ಉಪ್ಪಿನಕಾಯಿ, ಅಮ್ಮ ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇವಾಗ ಇದೆಲ್ಲ ಕಲಸಿದ್ದಾದಮೇಲೆ ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಎಣ್ಣೆನ ಹಾಕಬೇಕು. ಈ ಥರ ಕಾಯಿಸಿ ಆರಿರಬೇಕು. ಕಾಯಿಸಿ ಆರಿರೋ ಎಣ್ಣೆನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಈ ಥರ ನಾವು ಕಲಿಸ್ಕೊಂಡ್ರೆ ನಮ್ಮ ಉಪ್ಪಿನಕಾಯಿ ರೆಡಿ ಆಗೋಯ್ತು. ನೋಡಿ, ಇಷ್ಟೇ ಸಿಂಪಲ್ ವಿಧಾನ. ಈ ಥರ ಡಿಸೆಂಬರ್ ಕಾಲದಲ್ಲಿ ನಿಂಬೆಹಣ್ಣಿನ ರೇಟು ಕಡಿಮೆ ಇದ್ದಾಗ ತೊಗೊಂಡು ಬಂದು ಒಂದು 50 ನಿಂಬೆ ಹಣ್ಣಿನ ಉಪ್ಪಿನಕಾಯಿನ ಮಾಡಿಟ್ಕೊಂಡ್ರೆ ಒಂದು ವರ್ಷ ಪೂರ್ತಿ ಬರುತ್ತೆ. ನಮಗೆ ಉಪ್ಪಿನಕಾಯಿ ಸಮಸ್ಯೆ ಇರಲ್ಲ. ಸುಮ್ಮನೆ ಹೊರಗಡೆಯಿಂದ ತಂದು ಮಾಡೋ ಬದಲು ನಾವು ಮನೆಯಲ್ಲೇ ಈ ಥರ ಮಾಡಿ ಒಂದು ಜಾರಿಗೆ ಹಾಕಿಟ್ಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಅದು ಉಪಯೋಗಕ್ಕೆ ಬರುತ್ತೆ. ಇದು 10 ವರ್ಷ ಇಟ್ಟರೂ ಕೆಡೋದಿಲ್ಲ.
ಈ ಥರ ಭರಣಿ ಅಥವಾ ಒಂದು ಗಾಜಿನ ಜಾರ್ಗೆ ಹಾಕಿಬಿಟ್ಟು ಅದ್ರ ಮೇಲೆ ನಾವು ಎಣ್ಣೆನ ಒಂದು ಅರ್ಧ ಇಂಚಷ್ಟು ತೇಲ್ ಬಿಡಬೇಕು. ಆವಾಗ ಉಪ್ಪಿನಕಾಯಿ ಎಷ್ಟು ವರ್ಷ ಆದ್ರೂ ಅದು ಕೆಡೋದಿಲ್ಲ. ಒಂದು 10 ಇಯರ್ಸು ಗ್ಯಾರಂಟಿ ಅದು ನಮಗೆ ಬಾಳಿಕೆ ಬರುತ್ತೆ. ಮತ್ತು ಈ ನಿಂಬೆ ಹಣ್ಣಿನಲ್ಲಿ ಭಾಳ vitamin C, potassium, iron, calcium ಎಲ್ಲ ಇರೋದ್ರಿಂದ ಇದು ನಮಗೆ ಹೃದಯದ ಸಂಬಂಧ ಕಾಯಿಲೆಗಳನ್ನು ಕೂಡ ದೂರ ಮಾಡುತ್ತೆ. ಹಾಗಾಗಿ ಇದು ಹೈ BP ಇರೋರು ಕೂಡ ತಿನ್ಬೋದು. ಡೈಲಿ ಒಂದೊಂದು ತಿನ್ನೋದ್ರಿಂದ ಭಾಳ ರುಚಿಯಾಗಿರುತ್ತೆ ಮತ್ತು ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ. ಮತ್ತು ಇದರಲ್ಲಿ ಐರನ್ನು, ಕ್ಯಾಲ್ಶಿಯಮ್ಮು ಎಲ್ಲ ಜಾಸ್ತಿ ಇರೋದ್ರಿಂದ ಮೂಳೆಗೆ ಸಂಬಂಧಪಟ್ಟ ಕಾಯಿಲೆಗಳು ಕೂಡ ಕಡಿಮೆ ಆಗುತ್ತೆ. ಈಗ ನೋಡಿದ್ರಲ್ಲ, ನಿಂಬೆಹಣ್ಣಿನ ಉಪ್ಪಿನಕಾಯಿ ತಿಂದರೆ BP ಜಾಸ್ತಿ ಆಗೋಲ್ಲ, ಆರೋಗ್ಯ ವೃದ್ಧಿ ಆಗುತ್ತೆ ಅಂತ. ನೀವು ನಿಂಬೆಹಣ್ಣಿನ ಉಪ್ಪಿನಕಾಯಿ ನಮ್ಮ ಮನೇಲಿ ಮಾಡ್ಕೊಳ್ಳಿ. ನಮ್ಮ ಕೃಷ್ಣ ಅಮ್ಮ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.